ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ವಿಡಿಯೋ ಫುಲ್ ನೋಡಿ ಸ್ಕಿಪ್ ಮಾಡದೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಾನು ಇವತ್ತು ಬಂದು ವಿಡಿಯೋದಲ್ಲಿ ಬೋಟ್ನೆಕ್ ಡಿಸೈನ್ನ ಮತ್ತೊಂದು ಬೋಟ್ನೆಕ್ ಡಿಸೈನ್ ಯಾವ ಥರ ಸ್ಟಿಚ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ಡೈಮಂಡ್ ಸ್ಟಿಪ್ ಬೋ ಡೈಮಂಡ್ ಥರ ಡೈಮಂಡ್ ಥರ ಬೋಟ್ ನೆಕ್ನ ನಾನು ಕಟ್ ಮಾಡಿದ್ದೀನಿ. ಡೈಮಂಡ್ ಟೈಪ್ ಇದೆ ನೋಡಿ ಅದು. ಇದನ್ನು ಯಾವ ಥರ ಕಟ್ ಮಾಡಬೇಕಂತ ನಾನು ತೋರಿಸಿದ್ದೀನಿ ಆಲ್ರೆಡಿ ವೀಡಿಯೋಗಳಲ್ಲಿ. ನಾನು ಬೋಟ್ನೆಕ್ ಡಿಸೈನ್ಗಳನ್ನ ಯಾವ ಥರ ಕಟ್ ಮಾಡಬೇಕು ಅಂತ ತೋರಿಸಿದ್ದೀನಿ. ಸ್ಟಿಚ್ ಮಾಡೋದು ಕೂಡ ಒಂದು ತೋರಿಸಿದ್ದೀನಿ, ಬೇರೆ ಶೇಪ್ ತೋರಿಸಿದ್ದೀನಿ. ಇದು ಡೈಮಂಡ್ ಶೇಪ್ ಬೋಟ್ ನೆಕ್ ಇದ್ದು ನೋಡ್ತಾ ಇರ್ಬೋದು. ಕರೆಕ್ಟಾಗಿ ಮೇಲ್ಗಡೆ ಮೂರು ಇಂಚ್ ಟಿಕ್ ಹಾಕ್ಕೊಂಡಿದ್ದೀನಿ ರೌಂಡ್ ಮಾರ್ಕಾಗಿ. ಆನಂತರ ಬಂದು ಕೆಳಗಡೆ ಬಂದು ಡೈಮಂಡ್ ಶೇಪ್ ಇದೆ. ಮಧ್ಯ ಬಟನ್ಸ್ ಹಾಕಲ್ಲ, ಅವರು ಸ್ಟಿಕ್ ಇಡಿ ಅಂತ ಹೇಳಿದ್ದಾರೆ, ನಾನು ಸ್ಟಿಕ್ ಇಡ್ತಾ ಇದ್ದೀನಿ. ಮಧ್ಯ ನೋಡಿ ಸುತ್ತ ಅದೇ ಶೇಪ್ ಯಾವ ಥರ ಇದೆ ಡೈಮಂಡ್ ಶೇಪಲ್ಲಿ, ಅದೇ ಶೇಪಲ್ಲಿ ಕೂಡ ನಾವು ಫುಲ್ ಹೊಲಿಗೆ ಹಾಕ್ಕೋಬೇಕು. ಮೇಲಿಂದನೂ ಕೂಡ ಹೊಲಿಗೆ ಹಾಕ್ಕೊಂಡು ಲಾಸ್ಟ್ ಎಡ್ಜ್ ತನಕ ಹೊಲಿಗೆ ಹಾಕೋಬೇಕು. ಮೇಲ್ಗಡೆ ಮಾತ್ರ ಇದು ಶೋಲ್ಡರ್ ಪಟ್ಟಿ ಸೇರಿಸ್ತೀವಲ್ಲ, ಅಲ್ಲಿ ಮಾತ್ರ ಗುಂಡು ಪಿನ್ ಯಾವಾಗಲೂ ಇಟ್ಟಿರಬೇಕಾಗುತ್ತೆ. ನಾನು ಕೂಡ ಅಲ್ಲಿ ಪಿನ್ನ ಹಾಕ್ಕೊಂಡಿದ್ದೀನಿ. ನಾನು ಗುಂಡು ಪಿನ್ ಇಲ್ಲ ಅಂತ ಅಂದ್ಬಿಟ್ಟು ಪಿನ್ ಇಟ್ಕೊಂಡಿದ್ದೀನಿ. ಆದರೆ ಹಾಕಿದ್ರು ಮಾತ್ರ ನೀಟಾಗಿ ಬರೋದು. ಯಾವಾಗಲೂ ಬಟ್ಟೆನ ಸ್ವಲ್ಪ ಎಳೆದಿಟ್ಕೊಂಡು ಸ್ವಲ್ಪ ಸ್ಟಿಚ್ ಹಾಕಿ, ಯಾಕಂದರೆ ನೀಟಾಗಿ ಬರಬೇಕಲ್ವ. ಫೋಲ್ಡ್ ಮಾಡಿದಾಗ ಸಿಕ್ ಸಿಕ್ ಥರ ಬರ್ಬೋದು. ಅದನ್ನು ಉಲ್ಟಾ ತೆಗೆದು ನಾವು ಹೊಲಿಗೆ ಮೇಲ್ಗಡೆ ಹೊಲಿಗೆ ಹಾಕಿದಾಗ ಒಂಥರ ಸಿಕ್ ಸಿಕ್ ಥರ ಗೊನ್ ಗೊನ್ ಥರ ಬರುತ್ತೆ. ಆ ಥರ ಗೊನ್ ಬರಬಾರ್ದು ಅಂತಂದರೆ ಅದನ್ನು ನೀಟಾಗಿ ನೀವು ಬಂದ್ಬಿಟ್ಟು ಸ್ಟಿ ಇದು ಮಾಡ್ಕೋಬೇಕು, ಸ್ಟಿಚ್ ಮಾಡ್ಕೋಬೇಕು. ನಾನು ಫುಲ್ಲು ಮೇಲಿಂದ ಸರ್ಕಲಿಂದ ಬಂದು ರೌಂಡಿಂದ ಬಂದು ಫುಲ್ ಡೈಮಂಡ್ ಶೇಪಿಂದ ಬಂದು ಲಾಸ್ಟ್ ಎಡ್ ತನಕ ಸ್ಟಿಚ ಮಾಡ್ಕೊಂಡಿದ್ದೀನಿ. ಆನಂತರ ಬಂದು ಮೇಲ್ಗಡೆ ವೇಸ್ಟೇಜ್ ಇದೆಯಲ್ಲ, ಅದು ಒಳಗಡೆ ನಾನು ಕಟ್ ಮಾಡಿದ್ದೀನಿ. ಫುಲ್ ಪೂರ್ತಿಯಾಗಿ ನೀಟಾಗಿ ಅಷ್ಟು ಸ್ಟಿಚ್ ಆದಮೇಲೆ ನೋಡಿ, ಹಾಗೆ ನಾನು ಸ್ಟಿಚ್ಚು ಕೂಡ ತೋರಿಸಿದ್ದೀನಿ ಯಾವ ಥರ ಹಾಕ್ಕೊಂಡಿದ್ದೀನಿ ಅಂತ. ಆ ಥರ ಫುಲ್ಲು ನೀವು ಸ್ಟಿಚ್ ಮಾಡ್ಕೊಳ್ಳಿ. ಫುಲ್ ನೀಟಾಗಿ ಬರಬೇಕು. ಅದು ಸರ್ಕಲ್ ಯಾವ ಶೇಪಲ್ಲಿದೆ ಅದೇ ಶೇಪಲ್ಲಿ ಬರಬೇಕು. ಸ್ವಲ್ಪ ವೀಡಿಯೋ ನಿಧಾನ ಆದರೂ ಪರವಾಗಿಲ್ಲ, ನಾನು ಸ್ಲೋ ಆಗಿ ತೋರಿಸಿ ಹೇಳ್ಕೊಡ್ತಾ ಇದ್ದೀನಿ. ದಯವಿಟ್ಟು ನೋಡಿ, ಯಾವುದೇ ರೀತಿ ವೀಡಿಯೋ ಸ್ಕಿಪ್ ಮಾಡಬೇಡಿ. ಹೊಸಬ್ರು ಕಲ್ತ್ಕೊಳ್ಳಿ. ಬೇ ಬೋಟ್ನೆಕ್ ತುಂಬ ಕಷ್ಟ ಇರುತ್ತೆ, ನಾವು ಈಸಿ ಅನ್ಕೋಬೋದು. ತುಂಬ ಈ ಅಂದರೆ ಬಿಗಿ ಥರ ಹೊಲಿಬಾರ್ದು, ತುಂಬ ಇದಾಗಿ ಬರಬೇಕು ಅಂತಂದರೆ, ಅಂದರೆ ನಮಗೆ ಬಿಗಿಯಾಗಿ ಕುತ್ಕೊಬಾರ್ದು, ಕರೆಕ್ಟಾಗಿ ಕುತ್ಕೋಬೇಕು ನಮ್ಮ ಸೈಜ್ಗೆ ಅಂತಂದರೆ. ನಾನು ಇದನ್ನು ಕಟಿಂಗ್ ಮಾಡೋದು ಹೇಳಿದ್ದೀನಿ, ಹೋಗಿ ನೋಡಿಕೊಂಡು ನೀವು ಕೂಡ ಕಟಿಂಗ್ ಮಾಡೋದನ್ನ ವೀಡಿಯೋ ನೋಡಿ ಕಲ್ತ್ಕೊಳ್ಳಿ ಅಂತ ಕೇಳ್ಕೊತೀನಿ. ಈ ನೋಡಿ, ನನ್ನಿಂದ ಅಲ್ಲಿ ಬರುತ್ತಲ್ಲ ವೇಸ್ಟೇಜ್ ಒಳಗಡೆ, ಅದು ವೇಸ್ಟೇಜ್ ಕೂಡ ನಾನು ಫುಲ್ಲು ಎಲ್ಲ ಕಟ್ ಮಾಡಿದೆ. ಕಟ್ ಮಾಡಿಬಿಟ್ಟು ಕುಪ್ಪನ್ನ ಎಲ್ಲ ಫುಲ್ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೀವು ಸಣ್ಣ ಸಣ್ಣ ಡಾಟ್ ಹೊಡೀರಿ. ಎಲ್ಲಿ ಅಂತಂದರೆ ಎಡ್ಜ್ ಡೈಮಂಡ್ ಶೇಪಲ್ಲಿ ಎಡ್ಜ್ ಎಡ್ಜ್ ಬರುತ್ತಲ್ಲ, ಅಲ್ಲಿ ಎಡ್ಜಲ್ಲಿ ಫುಲ್ಲು ಸಣ್ಣ ಡಾಟ್ ಹೊಡಿಬೇಕು. ಡಾಟ್ ಹೊಡೆದಾಗ ನಾವು ಉಲ್ಟಾ ತೆಗೆದ್ರೆ ಏನಾಗುತ್ತೆ, ಅದು ತುಂಬ ನೀಟಾಗಿ ಬರುತ್ತೆ. ಯಾಕಂದರೆ ಅಲ್ಲಿ ಒಂಥರ ಗಂಟು ಥರ ಇರಬಾರ್ದು, ಗಂಟು ಥರ ಕಾಣುತ್ತೆ. ಆ ಡಾಟ್ ಸರ್ಕಲ್ ಹಾಕಿದಾಗ, ಡಾಟ್ ಹೊಡೆದಾಗ ಯಾವುದೇ ರೀತಿ ಗಂಟು ಬರೋಲ್ಲ, ತುಂಬ ನೀಟಾಗಿ ಬರುತ್ತೆ ಬ್ಲೌಸು.
ಇದು ಸ್ವಲ್ಪ ಸೀರೆ ಇದು ತುಂಬ ಸ್ವಲ್ಪ ಜಾಸ್ತಿದು ಕಾಸ್ಟ್ಲಿ ದುಡ್ಡಾಗಿರೋದ್ರಿಂದ ಅವರು ಸ್ವಲ್ಪ ಬೋಟ್ ನೆಕ್ನ ನೀಟಾಗಿ ಹೊಲ್ಕೊಡಿ ಅಂತ ಕೇಳಿದ್ರು. ಅವ್ರು ಕಳಿಸಿದ್ರು ಡಿಸೈನು ಡೈಮಂಡ್ ಶೇಪ್ ಹೊಲ್ಕೊಡಿ ಅಂತ. ನಾನು ಆಯಿತು ಅಂದಮ್ಮ ಡೈಮಂಡ್ ಶೇಪು ಸ್ವಲ್ಪ ನಿಧಾನಕ್ಕೆ ಹೊಲಿತಾ ಇದ್ದೀನಿ, ಯಾಕಂದರೆ ಬ್ಲೌಸ್ ಹಾಳಾಗ್ಬಿಟ್ರೆ ಹೊಸದು ಸೀರೆನೇ ತೊಗೋಬೇಕಾಗುತ್ತೆ, ಈ ಥರ ಬ್ಲೌಸ್ ಸಿಗಲ್ಲ. ಬ್ಲೌಸ್ ಸೀರೆ ಬೇಕು ಅಂದರೆ ಹೊಸದನ್ನೇ ತೊಗೋಬೇಕಾಗುತ್ತೆ. ಅದರಿಂದ ಸ್ವಲ್ಪ ನಿಧಾನಕ್ಕೆ ಸ್ಟಿಚ್ ಮಾಡಿದೆ. ಮತ್ತು ನಿಮಗೆ ಗೊತ್ತಾಗಬೇಕಲ್ಲ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ನಿಧಾನವಾಗಿ ನಾನು ತೋರಿಸ್ಕೊಂಡು ತೋರಿಸ್ಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ಥರ ನಾನು ಸ್ಟಿ ಈ ಥರ ನಾನು ವೀಡಿಯೋ ಮಾಡಿ ತೋರಿಸೋದ್ರಿಂದ ನಿಮಗೆ ತುಂಬ ಎಲ್ಪ್ ಆಗುತ್ತೆ. ನಿಧಾನಕ್ಕೆ ಮಾಡಿರೋದ್ರಿಂದ, ಫಾಸ್ಟಾಗಿ ಓಡಿಸ್ಕೊಂಡು ಹೊರ್ಟೋಗ್ಬಿಟ್ರೆ ಏನೂ ಅರ್ಥ ಆಗಲ್ಲ. ನಿಧಾನಕ್ಕೆ ಮಾಡಿರೋದ್ರಿಂದ ನಿಮಗೂ ಕೂಡ ಕಟ್ ಮಾಡಿ ಮತ್ತು ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅನ್ನೋದೊಂದು ಕಾರಣಕ್ಕೋಸ್ಕರ ಪ್ರತಿಯೊಂದು ವೀಡಿಯೋನೂ ಕೂಡ ನಿಧಾನಕ್ಕೆ ನಾನು ಮಾಡ್ತಾಯಿದ್ದೀನಿ. ನೋಡಿ, ನಾನು ಮೇಲ್ಗಡೆ ಪಟ್ಟಿ ಮೇಲ್ಗಡೆ ಸೊ ಇದಿರ್ತಾವಲ್ಲ ಪಾರ್ಟ್ಸ್ಗಳು, ಅವನ್ನ ತೊಗೊಂಡು ನಾನು ಕರೆಕ್ಟಾಗಿ ಟಿಕ್ ಹಾಕೋತಾ ಇದ್ದೀನಿ. ಅಂದರೆ ಫಸ್ಟ್ ಕಾಚ ಪಟ್ಟಿ ಮತ್ತು ಉಕ್ಸ್ ಪಟ್ಟಿ ಎರಡು ಸೈಡು ಕೂಡ ನೀಟಾಗಿ ಏನು ಮಾಡ್ಕೋಬೇಕು, ಅವನ್ನ ಇಟ್ಕೊಂಡು ಅದನ್ನು ನೀಟಾಗಿ ಹಾಕಬೇಕು, ಗೆರೆ ಹಾಕಬೇಕು. ಯಾಕಂದರೆ ಕೆಳಗಡೆ ಹೊಲ್ಗೆನೂ ಕೂಡ ಒಂದು ಸಮಕ್ಕೆ ಬರಬೇಕು. ಮತ್ತು ಅದನ್ನೆಲ್ಲ ಒಂದು ಸಮ ಮಾಡಿಬಿಟ್ಟು ನಾನು ಲೈನ್ ಹಾಕ್ಕೊಂಡು ಲೈನ್ ಹಾಕ್ಕೊಂಡು ನಾನು ಫುಲ್ ಏಕ ನಾನು ತುಂಬ ನೀಟಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಏಕೆಂದರೆ ನಾನು ತುಂಬ ನೀಟಾಗಿ ಸ್ವಲ್ಪ ಹೊಲ್ಗೆ ಅದು ಕೆಳಗಡೆ ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ದಪ್ಪ ಥರ ಮಾಡ್ಕೊಳ್ಳಿ, ತೀರಾ ಮೂರಕ್ಕೆ ನಿಲ್ಲಿಸ್ಕೋಬೇಡಿ, ಒಂದು ನಾಲ್ಕೂವರೆ ನಾಲ್ಕಕ್ಕಾದರೂ ನಿಲ್ಲಿಸ್ಕೊಂಡು ನೀವು ತೊಗೋಬೇಕಾಗುತ್ತೆ. ಇಲ್ಲಾಂದರೆ ಸ್ವಲ್ಪ ಇದಾಗ್ಬಿಡುತ್ತೆ, ಅದಕ್ಕೋಸ್ಕರ ಗೊಂಥರ ಬರುತ್ತೆ ಅಂತ. ಮೇಲ್ಗಡೆ ಮತ್ತು ಕೆಳಗಡೆ ಶೇಪ್, ಮೇಲ್ಗಡೆ ಶೇಪು ಮತ್ತು ಕೆಳಗಡೆ ಸ್ಟಿಚ್ ಮಾಡ್ಕೊಂಡ್ಮೇಲೆ ನಾನು ಅದನ್ನು ಉಲ್ಟಾ ತೊಗೋತಾ ಇದ್ದೀನಿ. ಯಾಕಂದರೆ ಕೆಳಗಡೆ ಕೆಲವರು ಪಟ್ಟಿ ಕಟ್ಟು ಹೊಲಿತಾರೆ ನಡು ಹತ್ರ. ಪಟ್ಟಿ ಕಟ್ಟಿದ್ರೆ ಅಷ್ಟೊಂದೇನು ಚೆನ್ನಾಗಿ ಬರಲ್ಲ, ಅದು ಒಂಥರ ಏನೋ ಒಂಥರ ಅಕ್ವರ್ಡ್ ಥರ ಕಾಣುತ್ತೆ, ತುಂಬ ನೀಟಾಗಿ ಕೂತ್ಕೊಳ್ಳೋದು ಇಲ್ಲ, ಅದು ಚೆನ್ನಾಗಿ ಕಾಣಲ್ಲ ಚೆನ್ನಾಗಿ ಕಾಣಲ್ಲ ಬೆನ್ನ ಹತ್ರ. ಅದಕ್ಕೋಸ್ಕರ ಉಲ್ಟಾ ತೆಗೆದು ನೀವು ಸ್ಟಿಚ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದು ಬ್ಲೌಸ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಬೋಟ್ ನೆಕ್. ಆದ್ದರಿಂದ ಅವರು ಸಿಂಪಲ್ಲಾಗಿ ಅವರು ನನಗೆ ಲೇಸ್ ಗೀಸ್ ಏನು ಬೇಡ, ಲೇಸ್ ಹಾಕಿದ್ರೆ ಅದು ಡೈಮಂಡ್ ಶೇಪ್ ಥರ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ, ಅದಕ್ಕೆ ಲೇಸೇನು ಬೇಡ ನನಗೆ, ಹಾಗೆ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಹಾಗೆ ಸ್ಟಿಚ್ ಮಾಡಿದೆ. ನಿಮಗೆ ಬೇರೆ ಥರ ವೀಡಿಯೋ ಬೇಕು, ಬೇರೆ ಥರ ಶೇಪ್ದು ನಮಗೆ ಡಿಸೈನ್ನ ಯಾವ ಥರ ಕಟ್ ಮಾಡಬೇಕು ಮೇಡಮ್, ಅಥವಾ ನನಗೆ ಬೋಟ್ ನೆಕ್ ಇನ್ನೊಂದು ಸಲ ಕಟಿಂಗ್ ಕರೆಕ್ಟಾಗಿ ಬತ್ತಲ್ಲ, ಇನ್ನೊಂದು ಸಲ ಅದು ಯಾವ ಥರ ಹೇಳ್ಕೊಡಿ ವೀಡಿಯೋ ಮಾಡಿ ಅಂತ ಹಾಕಿ ಅಂದರೆ ನಾನು ಕೂಡ ವೀಡಿಯೋ ಮಾಡಿ ಅದನ್ನು ನಾನು ಅಪ್ಲೋಡ್ ಮಾಡ್ತೀನಿ. ನೀವೆಷ್ಟು ಕಮೆಂಟ್ಸ್ ಮಾಡ್ತೀರಾ ಅಷ್ಟಕ್ಕೂ ಅಷ್ಟು ನಮಗೆ ಖುಷಿಯಾಗುತ್ತೆ. ಮತ್ತು ನಾವು ಆ ವೀಡಿಯೋಸ್ನ ಅಂದರೆ ನನ್ನ ನಮ್ಮ ಕಸ್ ನೋಡ್ತಾ ಇದ್ದಾರೆ, ನಮ್ಮ ಸಬ್ಸ್ಕ್ರೈಬರ್ಗೆ ವೀಡಿಯೋ ಬೇಕಂತೆ ಮಾಡಾಕ್ತೀವಿ ಅನ್ನೋ ಅನ್ನೋ ಧೈರ್ಯ ಕೂಡ ನಮಗೆ ಬರುತ್ತೆ, ಪ್ರೋತ್ಸಾಹ ಥರ ಆಗುತ್ತೆ, ನಮಗೆ ಖುಷಿಯಾಗುತ್ತೆ. ಓ, ಇದ್ರ ಬಗ್ಗೆ ವೀಡಿಯೋ ಕೇಳ್ತಾ ಇದ್ದಾರೆ, ಮಾಡಾಕಬೇಕು ಅಂತ ನಮಗೇ ಉತ್ಸಾಹ ಬಂದಂಗೆ ಆಗುತ್ತೆ. ಅದಕ್ಕೋಸ್ಕರ ನಿಮಗೆ ಯಾವ್ದಾದ್ರು ವೀಡಿಯೋ ಬಗ್ಗೆ ಬೇಕು ಅಂತಂದರೆ ದಯವಿಟ್ಟು ಹೇಳಿ, ನಾನು ನಿಮಗೆ ಬಂದು ನಾನು ಅದ್ರ ಬಗ್ಗೆ ವೀಡಿಯೋ ಮಾಡಾಕ್ತೀನಿ. ನೋಡಿ, ಬೋಟ್ ನೆಕ್ ಎಷ್ಟು ಎಷ್ಟು ಚೆನ್ನಾಗಿ ಶೇಪಲ್ಲಿ ಬಂದಿದೆ ನೋಡ್ತಾ ಇರ್ಬೋದು ನೀವೇ. ನಾನು ಸ್ಟಿಚ್ ಮಾಡ್ಕೊತಾ ಇದ್ದೀನಿ ಫುಲ್ ಎಲ್ಲ ಮೇಲಿನ ಕೆಳಗಡೆ ಎಲ್ಲ ಫುಲ್ಲು ಸರ್ಕಲ್ ಎಲ್ಲ ತೆಗೆದು ಸ್ಟಿಚ್ ಮಾಡ್ಕೋಬೇಕು. ಮತ್ತು ಇನ್ನೊಂದು ಟಿಪ್ಸ್ ಏನಂತಂದರೆ, ಯಾವುದೇ ಬ್ಲೌಸ್ಗಾದರೂ ಕೂಡ ಲೈನಿಂಗ್ನ ಎಳೆದು ಸ್ಟಿಚ್ ಮಾಡಬೇಕಾಗುತ್ತೆ.
ಆಯಿತಾ? ಯಾಕಂದರೆ ಲೈನಿಂಗ್ನೇ ಎಳೆದು ಸ್ಟಿಚ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಬ್ಲೌಸು. ಇಲ್ಲಾಂತಂದರೆ ಲೈನಿಂಗ್ ಒಳಗಡೆ ಒಂಥರ ಮುದುರ್ಕೊಂಡಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಲೈನ್ ಲೈನಿಂಗ್ನ ಯಾವಾಗ್ಲೂ ಕೂಡ ಒಳಗಡೆ ಎಳೆದು ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿ ಬರುತ್ತೆ, ಅಲ್ಲಿ ಗೊನ್ಗೊಂಥರ ಬರಲ್ಲ. ನೀವೇ ನೋಡ್ತಾ ಇದ್ದೀರಾ ನಾನು ಯಾವ ಥರ ಸ್ಟಿಚ್ ಮಾಡ್ಕೊತಾ ಇದ್ದೀನಿ ಅಂತ. ನೋಡಿ, ಇಷ್ಟು ನೀಟಾಗಿ ಬರಬೇಕು ಅಂದರೆ, ಪರ್ಫೆಕ್ಟಾಗಿ ಬರಬೇಕು ಅಂದರೆ ನಾನು ಹೇಳಿರೋ ಮೆಥಡೇ ಯೂಸ್ ಮಾಡಿ. ಅದಕ್ಕೋಸ್ಕರನೇ ನಾನು ನಿಧಾನಕ್ಕೋಸ್ ನಿಧಾನಕ್ಕೆ ನಿಮಗೆ ವೀಡಿಯೋ ಮಾಡಿ ತೋರಿಸ್ತಾ ಇರೋದು. ದಯವಿಟ್ಟು ಯಾರಾದರೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹೊಸಬ್ರು ನನ್ನ ಚಾನಲ್ನ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಡೈಮಂಡ್ ಶೇಪ್ ಎಷ್ಟು ನೀಟಾಗಿ ಬಂದಿದೆ, ನೀವೇ ನೋಡ್ತಾ ಇರ್ಬೋದು. ಈ ಥರ ಫುಲ್ಲು ನೀಟಾಗಿ ಬಂದಿದೆ ಡೈಮಂಡ್ ಶೇಪು ಬೋಟ್ ನೆಕ್. ಇದು ಡೈಮಂಡ್ ಶೇಪ್ ಬೋಟ್ ನೆಕ್ಕು. ಹಿಂದಗಡೆ ಹಾಕೊಂಡ್ರೆ ಬೆನ್ನಲ್ಲಿ ತುಂಬ ಚೆನ್ನಾಗಿ ಲುಕ್ಕಾಗಿ ಕಾಣುತ್ತೆ. ಅದು ಸ್ವಲ್ಪ ಅದನ್ನು ಹಾಕೊಂಡಾಗ ಬ್ಲೌಸ್ ವೇರ್ ಮಾಡಿದಾಗ ನಿಮಗೆ ಲುಕ್ಕಾಗಿ ಕಾಣುತ್ತೆ ನಿಮಗೆ. ನೋಡಿ, ನೋಡ್ ನಾನು ತೋರಿಸ್ತಾ ಇದ್ದೀನಿ, ಅದಕ್ಕೋಸ್ಕರನೇ ನೋಡಿ ಯಾವ ಶೇಪ್ ಶೇಪ್ ಯಾವ ಥರ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದೇ ಡೈಮಂಡ್ ಶೇಪ್ ಬೋಟ್ ನೆಕ್ಕು. ಫ ಅಂದರೆ ತುಂಬ ಇದು ಫೇಮಸ್ ಬೋಟ್ ನೆಕ್ ಇದು. ಎಲ್ಲರೂ ಪ್ರತಿಯೊಬ್ಬರು ಕೂಡ ಇಟ್ಕೋತಾರೆ, ಈಗ ಹಾಕಿ ಇಸ್ಕೋತಾರೆ. ಇವಾಗೆಲ್ಲ ಟ್ರೆಂಡಿಂಗು ಬೋಟ್ ನೆಕ್ಕಲ್ಲಿ ಕೊಡಿ, ಬೋಟ್ ನೆಕ್ಕಲ್ಲಿ ಕೊಡಿ. ನಾನೇ ಇಲ್ಲಿ ತನಕ ಸುಮಾರು ಹೊಲ್ದಿದ್ದೀನಿ. ಒಂದು ವಾರದಿಂದ ಇಪ್ಪತ್ತು ಬೋಟ್ ನೆಕ್ ಬ್ಲೌಸ್ಗಳನ್ನ ನಾನು ಸ್ಟಿಚ್ ಮಾಡಿದ್ದೀನಿ. ಒಂದು ಬೋಟ್ ನೆಕ್ಕೆ ನಾನು ಇನ್ನೂರೈವತ್ತು ರೂಪಾಯಿ ತೊಗೋತೀನಿ ನಾನು. ಇವು ಕೆಲವು ಇದು ವೆಲ್ವೆಟ್ ಸ್ಟಿಚ್ ಮಾಡಿದ್ರೆ ಬಂದು ಮುನ್ನೂರು ರೂಪಾಯಿ ತೊಗೊತೀನಿ. ಈ ಥರ ನಾನು ಅಂದರೆ ಲೇಸ್ ಗೀಸ್ ಏನಾರು ಹಾಕಿ ವರ್ಕ್ ಮಾಡ್ತು ಅಂದರೆ ಮುನ್ನೂರೈವತ್ತು ಆ ಥರ ಕೂಡ ತೊಗೋತೀನಿ ಬೋಟ್ ನೆಕ್ಕು. ಮತ್ತು ಅದು ಬೋಟ್ ನೆಕ್ ಫುಲ್ ಮೇಲ್ಗಡೆ ಎಲ್ಲ ಸ್ಟಿಚ್ ಇದಕ್ಕೆ ಬ ಶೇಪ್ಗೆ ಸ್ಟಿಚ್ ಹಾಕೊಂಡಾದ್ಮೇಲೆ ಆನಂತರ ಬಂದ್ಬಿಟ್ಟು ಕೆಳಗಡೆ ಬಂದು ನೀಟಾಗಿ ಎಳ್ದಿಟ್ಕೊಂಡು ಸ್ಟಿಚ್ ಹಾಕೊಳ್ಳಿ. ಆನಂತರ ಸೈಡ್ ಸೈಡು ಫುಲ್ಲು ಸೈಡು ಮತ್ತು ಸ್ಲೀವಿಂದ ತೊಗೊಂಬಂದು ಫುಲ್ ಸೈಡೆಲ್ಲ ಸ್ಟಿಚ್ ಹಾಕೊಳ್ಳಿ. ಆನಂತರ ಎಲ್ಲ ಪ್ರತಿಯೊಂದು ಪಟ್ಟಿಗಳನ್ನು ಕೂಡ ಅಂದರೆ ಫ್ರಂಟ್ ಪಟ್ಟಿ ಇರುತ್ತಲ್ಲ ಅವೆಲ್ಲ ಸೇರಿಸಿ ಕೂಡ ಬ್ಲೌಸ್ ಮಾಡ್ಬೋದು. ಬ್ಲೌಸ್ ಸ್ಟಿಚ್ ಮಾಡಿ ನೋಡಿ, ನಾನು ಬ್ಲೌಸ್ ಸ್ಟಿಚ್ ಮಾಡಿ ಫುಲ್ಲು ಬ್ಲ ಶೇಪ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮತ್ತು ಅದಕ್ಕೆ ಡೋರಿ ಕಟ್ಟಿದ್ದೀನಿ, ಡಬಲ್ ಸ್ಟೆಪ್ ಡೋರಿ ಕಟ್ಟಿದ್ದೀನಿ. ಅಷ್ಟು ಕಟ್ಟಿ ಫುಲ್ ಎಂಡಿಂಗ್ ಫಿನಿಶಿಂಗ್ ಆಗಿದೆ ಬ್ಲೌಸು. ಅದನ್ನು ಕೂಡ ನಾನು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟು ಚೆನ್ನಾಗಿ ಬರುತ್ತೆ, ವೇರ್ ಮಾಡಿದಾಗ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ವಿಡಿಯೋ ನಿಮಗೆ ಏನಾದ್ರು ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಬಾಯ್, ಧನ್ಯವಾದಗಳು.